ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವಾಗ ನೀವು ಆಲ್ರೆಡಿ ನೋಡಿದ್ರಿ, ನಿನ್ನೆ ಚೆನ್ನಾಗಿ ಮಳೆ ಬಂದಿತ್ತು. ಅಂದರೆ ಲಾಸ್ಟ್ ಬ್ಲಾಗಲ್ಲಿ ಡೋಲೋಮೈಟ್ ಹಾಕೋದನ್ನು ತೋರಿಸಿದ್ದೆ. ಸೊ ಅದು ಹಾಕಿರೋ ದಿನ ನೈಟೇ ಸ್ವಲ್ಪ ಚೆನ್ನಾಗಿ ಮಳೆ ಬಂದಿತ್ತು. ಚೆನ್ನಾಗಿ ಅಂದರೆ ಸಾಧಾರಣ ಮಳೆ. ಡೋಲೋಮೈಟ್ ಕರಗೋದಿಕ್ಕಂತೂ ಖಂಡಿತವಾಗ್ಲೂ ಸಾಕಾಗುತ್ತೆ. ಸುಳ್ಯ ಹಾಗೆ ಪುತ್ತೂರು ತಾಲೂಕಲ್ಲಂತೂ ಭರ್ಜರಿಯಾಗಿ ಮಳೆ ಬಂದಿತ್ತು, ಗಾಳಿ ಮಳೆ ಕೂಡ ಇತ್ತು ಅಂತ ಹೇಳ್ತಾ ಇದ್ರು. ಸೊ ನೋಡಬೇಕು ನಮ್ಮಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಯಾವ ಥರ ಬರುತ್ತೆ ಅಂತ. ಸೊ ಹಾಗೆಯೇ ಸ್ವಲ್ಪ ಜಾಗಕ್ಕೆ ಬೋರ್ಡು ಸ್ಪ್ರೇ ಮಾಡೋದು ಸ್ವಲ್ಪ ಬಾಕಿ ಇದೆ. ಏನಕ್ಕೆ ಅಂದರೆ ಮೂವತ್ತು ದಿನ ಆಗಿರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ವಿ. ಹಾಗೆಯೇ ಹದಿನೆಂಟರಿಂದ ಮಳೆ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ಅದಕ್ಕಿಂತ ಮುಂಚೆ ಮೂರನೇ ರೌಂಡ್ ಬೋರ್ಡನ್ನು ಸ್ಪ್ರೇ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಹಾಗೆ ಇವತ್ತು ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದೆಲ್ಲ ಕೆಲಸಗಳಿದೆ. ಹಾಗೆಯೇ ಡೋಲೋಮೈಟ್ ಹಾಕೋ ಕೆಲಸ ಕೂಡ ಬಾಕಿ ಇದೆ. ಸೊ ಅದರ ಜೊತೆ ಏನೆಲ್ಲ ಕೆಲಸಗಳಿದೆ ಅಂತ ಈ ಬ್ಲಾಗಲ್ಲಿ ತೋರಿಸ್ತೀನಿ. ಸೊ ಬನ್ನಿ, ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ತಡ ಮಾಡದೆ ಶುರು ಮಾಡೋಣ. ಬೆಳಿಗ್ಗೆ ಏಳು ಗಂಟೆ ಆಯಿತು ಇವಾಗ. ಸೊ ಹಾಗೆಯೇ ಹೊರಗಡೆ ಬಂದು ಯಾವ ಥರ ಇದೆ ಸಿಚುವೇಶನ್ ಅಂತ ನೋಡಿದೆ. ನೈಟು ಹನ್ನೆರಡುವರೆ ತನಕ ಮಳೆ ಬಂದಿತ್ತು. ಸೊ ಹಂಗೆ ಇವಾಗ ಇವಾಗ ಏನು ಮಳೆ ಇಲ್ಲ, ಬಿಸಿಲಿದೆ. ಸೊ ಹಂಗೆ ಡೇ ಟೈಮಲ್ಲಿ ಕಂಪ್ಲೀಟಾಗಿ ಬಿಸಿಲಿರ್ಬೋದು ಅಂತ ಅನಿಸುತ್ತೆ ನೋಡುವಾಗ. ಸೊ ಹಂಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ವರ್ಕರ್ಸ್ ಬರೋದಕ್ಕಿಂತ ಮುಂಚೆ ಕೆಲವೊಂದೆಲ್ಲ ಕೆಲಸಗಳಿದೆ. ಸೊ ಅದನ್ನೆಲ್ಲ ಮಾಡಿ ಇವತ್ತಿನ ದಿನದ ಕೆಲಸವನ್ನು ಶುರು ಮಾಡೋದು.
ಮೂರನೇ ರೌಂಡ್ನ ಬೋರ್ಡೋ ಸ್ಪ್ರೇ ಕಂಪ್ಲೀಟ್ ಆಗೋದಕ್ಕೆ ಇನ್ನೊಂದು ಒಂದೂವರೆ ಬ್ಯಾರಲ್ ಆಗುವಷ್ಟು ಔಷಧಿಯನ್ನು ಸ್ಪ್ರೇ ಮಾಡೋದು ಬಾಕಿ ಇದೆ. ಇವಾಗ ನೋಡಿ ಸ್ಪ್ರೇ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ದೋಟಿಯನ್ನು ಯೂಸ್ ಮಾಡಿಕೊಂಡು ಸ್ಪ್ರೇ ಮಾಡ್ತಾ ಇದ್ದೀನಿ. ಹಾಗೆಯೇ ಒಬ್ಬರು ಮರಕ್ಕೆ ಹತ್ತಿ ಸ್ಪ್ರೇ ಮಾಡ್ತಾ ಇದ್ದಾರೆ.
ಇವಾಗ ಸ್ಪ್ರೇ ಮಾಡ್ತಾ ಇರೋ ಬೋರ್ಡೋ ಮಿಕ್ಸರ್ಗೆ ಬೇರೆ ಯಾವುದೇ ಸಿಸ್ಟಮೆಟಿಕ್ ಅಥವಾ ಕಾಂಟ್ಯಾಕ್ಟ್ ಫಂಗಿಸೈಡನ್ನು ಯೂಸ್ ಮಾಡ್ತಾ ಇಲ್ಲ. ಮೈಲುತುತ್ತು ಎರಡೂವರೆ ಕೆ ಜಿ ಹಾಗೆಯೇ ಸುಣ್ಣವನ್ನು ನಾಲ್ಕು ಕೆ ಜಿ ಯೂಸ್ ಮಾಡ್ತಾ ಇದ್ದೀವಿ. ಹಾಗೆಯೇ ಐವತ್ತು ಎಮ್ ಎಲ್ ಸ್ಪ್ರೆಡ್ಡರನ್ನು ಕೂಡ ಹಾಕಿದ್ದೀವಿ ಇನ್ನೂರು ಲೀಟರ್ನ ಬ್ಯಾರಲ್ಗೆ. ಮುಂದಿನ ವಾರದಿಂದ ಕರಾವಳಿಯಲ್ಲಿ ಹವಾಮಾನ ಯಾವ ಥರ ಇರುತ್ತೆ ಅಂತ ನೋಡಬೇಕು. ಮೂರನೇ ಬಾರಿ ಔಷಧಿಯನ್ನು ಸ್ಪ್ರೇ ಮಾಡಿದ್ಮೇಲೆ ನಾನ್ ಸ್ಟಾಪ್ ಮಳೆ ಬಂದಿಲ್ಲ ಅಂದರೆ ಇನ್ನೊಂದು ಬಾರಿ ಔಷಧಿಯನ್ನು ಸ್ಪ್ರೇ ಮಾಡುವ ಅಗತ್ಯ ಬೀಳಲ್ಲ.
ಅಷ್ಟರಲ್ಲಿ ನೋಡಿ ಮೋಡ ಹಾಕಿ ಮಳೆ ಬರೋದಕ್ಕೆ ಶುರುವಾಯಿತು. ಜೋರಾಗೇನೋ ಬರೋ ಥರ ಕಾಣಿಸ್ತಾ ಇಲ್ಲ, ಬಟ್ ಇವಾಗ ಸ್ವಲ್ಪ ಗಾಳಿ ಇತ್ತು, ಅದಕ್ಕೋಸ್ಕರ ನಿಲ್ಲಿಸಿದ್ವಿ ಇವಾಗ ಸ್ಪ್ರೇ ಮಾಡೋದು. ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಸಿಚುವೇಶನ್ ಯಾವ ಥರ ಇದೆ ಅಂತ ನೋಡಿಕೊಂಡು ಕಂಟಿನ್ಯೂ ಮಾಡಬೇಕು. ಒಂದು ಅರ್ಧ ಬ್ಯಾರಲ್ ಇತ್ತು ಸ್ಪ್ರೇ ಮಾಡೋದು.
ಸಂಜೆ ನಾಲ್ಕುವರೆ ತನಕನೂ ತುಂತುರು ಮಳೆ ಬರ್ತಾ ಇತ್ತು, ಅದಕ್ಕೋಸ್ಕರ ಸ್ಪ್ರೇಯನ್ನು ಕಂಟಿನ್ಯೂ ಮಾಡಿಲ್ಲ. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಮನೆ ಪಕ್ಕದಲ್ಲೇ ಇರೋ ಕಂಬಕ್ಕೆ ಕಾಳುಮೆಣಸಿನ ಬಳ್ಳಿಗಳನ್ನು ಹಬ್ಸಿದ್ವಿ. ಅದರ ಹೊಸ ಚಿಗುರುಗಳಿಗೆ ಬಳ್ಳಿಯನ್ನು ಸಪೋರ್ಟ್ಗೆ ಅಂತ ಕಟ್ತಾ ಇದ್ದೀನಿ ಇವಾಗ.
ನಮಸ್ಕಾರ ಸ್ನೇಹಿತರೆ, ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಬೆಳಿಗ್ಗೆ ಸ್ವಲ್ಪ ಲೈಟಾಗಿ ಮಳೆ ಬಂದುಬಿಡ್ತು. ಸೊ ಹಾಗೆ ನೋಡಿ ಇಲ್ಲಿ ಕ್ಯಾಮರಾ ಆನ್ ಮಾಡಿದ್ರೆ ನನ್ನ ಮಗಳು ಹಾಯ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಅಂದರೆ ವ್ಲಾಗ್ ಮಾಡೋದನ್ನು ನೋಡಿ ನೋಡಿ ಅವಳಿಗೂ ಪ್ರಾಕ್ಟೀಸ್ ಆಗಿಬಿಟ್ಟಿದೆ. ಮಗಳು ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹೇಳು. ನಾನು ಏನು ಹೇಳ್ತಾ ಇದ್ದೆ ಅಂದರೆ, ಬೆಳಿಗ್ಗೆ ಸ್ವಲ್ಪ ಮಳೆಯಾಗಿತ್ತು. ಸೊ ಹಾಗೆ ಇವಾಗ ಡೋಲೋಮೈಟ್ ಹಾಕೋ ಕೆಲಸಗಳು ಕಂಪ್ಲೀಟ್ ಆಗಿದೆ. ಒಂದು ಐವತ್ತರಿಂದ ಎಪ್ಪತ್ತು ಮರಕ್ಕೆ ಬಾಕಿ ಆಗಿದೆ. ಸೊ ಅದಕ್ಕೋಸ್ಕರ ಇನ್ನು ತಿರ್ಗಾ ಗ್ರ್ಯಾನ್ಯುಲರ್ ಡೋಲೋಮೈಟನ್ನು ತೊಗೊಂಬರೋದಕ್ಕೆ ಹೋಗಲ್ಲ. ಚಿಪ್ಪಿ ಸುಣ್ಣ ಇದೆ ಅಲ್ಲ, ಸೊ ಅದನ್ನೇ ಹುಡಿ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಒಂದು ಐವತ್ತರಿಂದ ಎಪ್ಪತ್ತು ಮರಗಳು ಬಾಕಿ ಇದೆ. ಸೊ ನೋಡಿ ಇಲ್ಲಿ. ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ, ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡೋಣ.
ನಾನಿವಾಗ ತೋಟದ ಕಡೆ ಬಂದಿದ್ದೀನಿ. ಅಡಿಕೆ ಮರದ ಬುಡದಲ್ಲಿ ಹಿಪ್ಪಲಿ ಚಿಗುರುಗಳು ಬಂದಿರುತ್ತಲ್ವ, ಸೊ ಅದಕ್ಕೆ ಗ್ರಾಫ್ಟ್ ಮಾಡೋದಕ್ಕಂತ ಬಂದಿರೋದು. ಹಾಗೆಯೇ ಈ ವರ್ಷ ಅಡಿಕೆ ಮರಕ್ಕೆ ಹತ್ತಿ ಸ್ಪ್ರೇ ಮಾಡುವಾಗ ಯೂಶ್ವಲ್ ಆಗಿ ಜಾಸ್ತಿಯಾಗಿ ಬಳಕೆಯಾಗುವ ಅಡಿಕೆ ಮರಗಳನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಏನಕ್ಕೆ ಅಂದರೆ ಅಂಥ ಮರಗಳಿಗೆ ಗ್ರಾಫ್ಟಿಂಗ್ ಮಾಡಬಾರ್ದು ಅಥವಾ ಕಾಳುಮೆಣಸಿನ ಬಳ್ಳಿಗಳನ್ನು ಅದರಲ್ಲಿ ನಾಟಿ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಈ ಥರ ಮಾರ್ಕ್ ಮಾಡಿರೋದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಕೆಲವೊಂದು ಬಾರಿ ನಾವು ಮಾರ್ಕ್ ಮಾಡಿರೋ ಮರನೇ ಗಾಳಿ ಮಳೆಗೆ ಬಿದ್ದೋಗುತ್ತೆ. ಅಂಥ ಸಿಚುವೇಷನಲ್ಲಿ ಅಕ್ಕಪಕ್ಕ ಇರೋ ಮರಗಳನ್ನೇ ನಾವು ಹತ್ತೋದಕ್ಕೆ ಉಪಯೋಗ ಮಾಡಬೇಕಾಗತ್ತೆ. ಅಂಥ ಟೈಮಲ್ಲಿ ಅಂಥ ಮರಗಳಲ್ಲಿ ಕಾಳುಮೆಣಸಿನ ಬಳ್ಳಿಗಳಿದ್ದರೆ ಲ್ಯಾಡರ್ನ ಸಹಾಯದಿಂದ ಹತ್ತಲೇಬೇಕು, ಬೇರೆ ಯಾವುದೇ ಆಪ್ಷನ್ ಇರಲ್ಲ. ಸೇಲ್ ಮಾಡೋದಕ್ಕೋಸ್ಕರ ಗ್ರಾಫ್ಟೆಡ್ ಗಿಡಗಳನ್ನು ರೆಡಿ ಮಾಡ್ತೀವಲ್ವ, ಅಂಥ ಟೈಮಲ್ಲಿ ಕೆಲವೊಂದು ಗಿಡಗಳ ಬೆಳವಣಿಗೆ ತುಂಬಾ ಸ್ಲೋ ಆಗಿರುತ್ತೆ. ಅಂಥ ಗಿಡಗಳನ್ನು ಸೇಲ್ ಮಾಡೋದಕ್ಕಾಗಲ್ಲ, ಸಪ್ರೇಟಾಗಿ ಇಟ್ಟಿರ್ತೀವಿ. ಹಿಪ್ಪಲಿಗೆ ಕಾಳುಮೆಣಸಿನ ಗ್ರಾಫ್ಟಿಂಗ್ ಸಕ್ಸಸ್ ಆದರೂ ಕೂಡ ಐದರಿಂದ ಹತ್ತು ಪರ್ಸೆಂಟ್ ಗಿಡಗಳು ಈ ಥರ ಬೆಳವಣಿಗೆ ಇರುತ್ತೆ, ಸ್ವಲ್ಪ ಕುಂಠಿತವಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಇಂಥ ಗಿಡಗಳನ್ನು ಸೇಲ್ ಮಾಡೋದಕ್ಕಾಗಲ್ಲ. ಇಂಥ ಗಿಡಗಳು ಪ್ಲಾಸ್ಟಿಕ್ ಕವರಲ್ಲಿ ಇದ್ದಾಗ ಮಾತ್ರ ಅದು ಚೆನ್ನಾಗಿ ಚಿಗುರ್ಕೊಳ್ಳಲ್ಲ. ಏನಕ್ಕೆ ಅಂದರೆ ಮೂರರಿಂದ ನಾಲ್ಕು ಗಿಡಗಳನ್ನು ಸಪ್ರೇಟಾಗಿ ನಾಟಿ ಮಾಡಿ ಅದು ಚೆನ್ನಾಗಿ ಬಂದಿರೋ ಎಕ್ಸಾಂಪಲ್ ಇದೆ ನನ್ನಲ್ಲಿ. ಅದಕ್ಕೋಸ್ಕರ ನಾನು ಇಂಥ ಗಿಡಗಳನ್ನು ನಮ್ಮ ತೋಟದಲ್ಲಿ ನಾಟಿ ಮಾಡೋಣ ಅಂತ ಇವಾಗ ಒಂದು ಹದಿನೈದು ಗಿಡಗಳನ್ನು ಬಕೆಟಲ್ಲಿ ತಗೊಂಬಂದು ನಾಟಿ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದೀನಿ. ಅಡಿಕೆ ಮರದ ಬುಡದಲ್ಲಿ ನಾಟಿ ಮಾಡ್ತಾ ಇರೋದ್ರಿಂದ ಸಪ್ರೇಟಾಗಿ ಬೇರೆ ಯಾವುದೇ ಗೊಬ್ಬರವನ್ನು ಮಣ್ಣಲ್ಲಿ ಮಿಕ್ಸ್ ಮಾಡ್ತಾ ಇಲ್ಲ ಇವಾಗ ಸದ್ಯಕ್ಕೆ.
ಇನ್ನು ಮೂರು ವಾರಗಳ ನಂತರ ಹೆಂಗು ತೋಟಕ್ಕೆ ಗೊಬ್ಬರವನ್ನು ಕೊಡೋದಿದೆ, ಆ ಟೈಮಲ್ಲೇ ಕಾಳುಮೆಣಸಿನ ಬಳ್ಳಿಗೂ ಕೂಡ ಗೊಬ್ಬರವನ್ನು ಕೊಡೋದಕ್ಕಾಗುತ್ತೆ. ಬಳ್ಳಿಗಳನ್ನು ನಾಟಿ ಮಾಡುವಾಗಲೂ ಅಷ್ಟೇ ಚೆನ್ನಾಗಿ ಬಿಸಿಲು ಬರೋ ಜಾಗವನ್ನು ನೋಡಿಕೊಂಡು ನಾಟಿ ಮಾಡಬೇಕು. ಹಾಗೆಯೇ ನಿಮ್ಮದು ಡ್ರಿಪ್ ಇರಿಗೇಷನ್ನ ತೋಟ ಆಗಿದ್ದರೆ ಡ್ರಿಪ್ ವೈರ್ಗಳು ಯಾವ ಸೈಡಲ್ಲಿ ಹೋಗುತ್ತೆ ಆ ಸೈಡಲ್ಲೇ ನಾಟಿ ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಹದಿನೈದು ಗಿಡಗಳನ್ನು ನಾಟಿ ಮಾಡೋ ಕೆಲಸ ಆಗೋಯ್ತು ನೋಡಿ. ಒಂದು ಎಲೆ, ಎರಡು ಎಲೆ, ರೇರಾಗಿ ಮೂರು ಎಲೆ ಇರೋ ಕಾಳು ಮೆಣಸಿನ ಗಿಡಗಳನ್ನು ಇವಾಗ ನಾಟಿ ಮಾಡ್ತಾ ಇರೋದು. ಇದು ಚೆನ್ನಾಗಿ ಗ್ರೋತ್ ಇರಲಿಲ್ಲ ಪ್ಲಾಸ್ಟಿಕ್ ಕವರಲ್ಲಿದ್ದಾಗ. ಇನ್ನು ಬುಡದಲ್ಲಿ ನಾಟಿ ಮಾಡಿದ್ಮೇಲೆ ಯಾವ ಥರ ಗ್ರೋತ್ ಇದೆ ಅಂತ ಖಂಡಿತವಾಗ್ಲೂ ಮುಂದಿನ ದಿನಗಳ ಬ್ಲಾಗಲ್ಲಿ ತಗೊಂಡು ನಿಮ್ಮ ಮುಂದೆ ಖಂಡಿತವಾಗ್ಲೂ ಬರ್ತಾ ಇರ್ತೀನಿ. ಬನ್ನಿ ಹಾಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ಆವಾಗಲೇ ಹೇಳ್ದಂಗೆ ಐವತ್ತರಿಂದ ಎಪ್ಪತ್ತೈದು ಮರಗಳಿಗೆ ಡೋಲೋಮೈಟ್ ಹಾಕೋದು ಬಾಕಿಯಾಗಿತ್ತು. ಅದಕ್ಕೋಸ್ಕರ ಇವಾಗ ಇಲ್ಲಿ ಚಿಪ್ಪಿ ಸುಣ್ಣವನ್ನೇ ಹುಡಿ ಮಾಡಿ ಹಾಕೋಣ ಅಂತ ಇವಾಗ ಡಿಸೈಡ್ ಮಾಡಿ ಮೂರು ಪ್ಯಾಕೆಟ್ ಚಿಪ್ಪಿ ಸುಣ್ಣವನ್ನು ಹಾಕಿ ಅರ್ಧ ಬಕೆಟ್ ಬಿಸಿನೀರನ್ನು ಹಾಕಿದ್ದೀನಿ ನೋಡಿ. ಇಲ್ಲಿ ಚಿಪ್ಪಿ ಸುಣ್ಣದಿಂದ ಹುಡಿ ಸುಣ್ಣವನ್ನು ಮಾಡೋ ವಿಧಾನ ಇದುವೇ ನೋಡಿ. ಹಾಗೆಯೇ ಎರಡು ಕೆ ಜಿ ಚಿಪ್ಪಿ ಸುಣ್ಣವನ್ನು ನೀವು ಹುಡಿ ಮಾಡ್ತೀರಾ ಅಂತಾದರೆ ಅದರಿಂದ ಎರಡು ಕೆ ಜಿ ಏಳ್ನೂರೈವತ್ತು ಗ್ರಾಮ್ ಆಗುವಷ್ಟು ನಿಮಗೆ ಹುಡಿ ಸುಣ್ಣ ಸಿಗುತ್ತೆ. ಚಿಪ್ಪಿ ಸುಣ್ಣಕ್ಕೆ ಬಿಸಿನೀರು ಹಾಕಿ ಒಂದೆರಡು ನಿಮಿಷದಲ್ಲಿ ಇದು ಹುಡಿ ಸುಣ್ಣವಾಗಿ ಕನ್ವರ್ಟ್ ಆಗುತ್ತೆ. ಬಟ್ ಇವಾಗ ಇದನ್ನು ಮುಟ್ಟೋದಿಕ್ಕಂತೂ ಸಾಧ್ಯ ಇಲ್ಲ, ಸಿಕ್ಕಾಪಟ್ಟೆ ಬಿಸಿ ಇರುತ್ತೆ.
ಇವತ್ತು ಸಂಜೆಗೆ ಬೋರ್ಡು ಸ್ಪ್ರೇ ಮಾಡೋ ಕೆಲಸ ಕಂಪ್ಲೀಟ್ ಆಯಿತು. ನಿನ್ನೆ ಒಂದು ಅರ್ಧ ಬ್ಯಾರಲ್ ಆಗುವಷ್ಟು ಬಾಕಿ ಆಗಿತ್ತು ಸ್ಪ್ರೇ ಮಾಡೋದಕ್ಕೆ. ಹಾಗೆ ಇವಾಗ ಮಧ್ಯಾಹ್ನ ನಂತರ ಸ್ವಲ್ಪ ಚೆನ್ನಾಗಿ ಬಿಸಿಲಿತ್ತು, ಅದಕ್ಕೋಸ್ಕರ ಅರ್ಧ ಬ್ಯಾರಲ್ ಔಷಧಿಯನ್ನು ತಯಾರು ಮಾಡಿ ಇವಾಗ ಸ್ಪ್ರೇ ಮಾಡೋ ಕೆಲಸ ಎಲ್ಲ ಮುಗೀತು.
ಮೂರನೇ ಬಾರಿಯ ಬೋರ್ಡು ಸ್ಪ್ರೇ ಎಲ್ಲ ಕಂಪ್ಲೀಟ್ ಆದಮೇಲೆ ಪಂಪ್ ಹಾಗೆಯೇ ದೋಟಿ ಪೈಪ್ಗಳು ಎಲ್ಲನೂ ಕೂಡ ಕ್ಲೀನ್ ಮಾಡೋ ಕೆಲಸ ಬಾಕಿ ಇದೆ. ಸೊ ಅದರಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಬರ್ತಾ ಇರೋ ವಿಡಿಯೋಸ್ ಇಷ್ಟ ಆಗ್ತಿದೆ ಅಂತ ಖಂಡಿತವಾಗ್ಲೂ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರು ಹಾಗೆಯೇ ಬೇರೆ ಕೃಷಿಕರ ಜೊತೆ ಹಂಚಿಕೊಳ್ಳಿ. ಮತ್ತೊಂದು ವಿಡಿಯೋದೊಂದಿಗೆ ಕೃಷಿ ಮಾಹಿತಿಯನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.